Twelfth fail cinema ಸಾಕಷ್ಟು ಸದ್ದು ಮಾಡುತ್ತಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಚಿತ್ರದ ಬಗ್ಗೆ ಸಕಾರಾತ್ಮಕ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಇದು I P S ಅಧಿಕಾರಿ ಮನೋಜ್ ಕುಮಾರ್ ಶರ್ಮಾ ಮತ್ತು I R S ಅಧಿಕಾರಿ ಶ್ರದ್ಧಾ ಜೋಶಿ ಅವರ ನೈಜ ಕಥೆಯನ್ನು ಆಧರಿಸಿದೆ ಎಂಬುದು ಪ್ರಚಾರದ ಹಿಂದಿನ ಕಾರಣ. ಇದು ವಿಸ್ಮಯಕಾರಿಯಾಗಿ ಸ್ಫೂರ್ತಿದಾಯಕ ಕಥೆಯಾಗಿದೆ. ಇದು ಪರೀಕ್ಷೆಯಲ್ಲಿ ಅನುರ್ತಿ ಅನುತ್ತೀರ್ಣರಾದ ಅಂದರೆ ಅಂತಿಮವಾಗಿ ಉತ್ತಮ ಯಶಸ್ಸನ್ನು ಸಾಧಿಸಿದ ವಿದ್ಯಾರ್ಥಿಯ ಕುರಿತಾದ ಕಥೆಯಾಗಿದೆ.
ಅಂತ್ಯದ ಅರ್ಥವಲ್ಲ.
ಮತ್ತು ಜೀವನವನ್ನು ಬಿಟ್ಟುಕೊಡುವುದು ಸೂಕ್ತವಲ್ಲ ಎಂದು ಇದು ತೋರಿಸುತ್ತದೆ.
ವೈಫಲ್ಯವು ಜೀವನದ.
ಈ ಕಥೆಯು ಎಲ್ಲ ವಿದ್ಯಾರ್ಥಿಗಳಿಗೆ ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ. ಈ ಹುಡುಗ ಹನ್ನೆರಡನೇ ತರಗತಿಯಲ್ಲಿ ಹಿಂದಿ ಬಿಟ್ಟು ಎಲ್ಲ ವಿಷಯದಲ್ಲೂ ಅನುತ್ತೀರ್ಣನಾಗಿದ್ದ. ಆದರೆ ಈಗ I P S ಅಧಿಕಾರಿ. ಮನೋಜ್ ಕುಮಾರ್ ಶರ್ಮಾ ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಜನಿಸಿದರು ಮತ್ತು ಮಧ್ಯಪ್ರದೇಶದ ಬಿಲ್ಗಾಂವ್ ಎಂಬ ಸಣ್ಣ ಹಳ್ಳಿಯಲ್ಲಿ ಬೆಳೆದರು. ಅವರ ತಂದೆ ಕೃಷಿ ಇಲಾಖೆಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಅವರ ಕುಟುಂಬವು ಆರ್ಥಿಕವಾಗಿ ಕೆಲವು ಕಠಿಣ ಸಮಯವನ್ನು ಎದುರಿಸುತ್ತಿತ್ತು. ಹುಡುಗ ತನ್ನ ಶಾಲಾ ದಿನಗಳಲ್ಲಿ ಚೆನ್ನಾಗಿ ಓದುತ್ತಿರಲಿಲ್ಲ. ಅವರು ಒಂಬತ್ತು ಮತ್ತು ಹತ್ತನೇ ತರಗತಿಯಲ್ಲಿ ಉತ್ತೀರ್ಣರಾದರು, ಆದರೆ ಇದು ಅವರಿಗೆ ಹೆಚ್ಚುವರಿ ಸಮಯವನ್ನು ತೆಗೆದುಕೊಂಡಿತು. ಆದರೆ ಹನ್ನೆರಡನೇ ತರಗತಿಯಲ್ಲಿ ಹಿಂದೂ ಹಿಂದಿ ಒಂದು ಬಿಟ್ಟು ಉಳಿದ ಎಲ್ಲ ವಿಷಯಗಳಲ್ಲೂ ಫೇಲ್ ಆದ ಕಾರಣ ಇವರ ಮನಸ್ಥಿತಿಯೇ ಬದಲಾಯಿತು. ತದನಂತರ ತಾನು ಮರುಪರೀಕ್ಷೆಯಲ್ಲಿ ಉಳಿದ ವಿಷಯಗಳಲ್ಲಿ ಪಾಸಾಗಲು ಶ್ರಮವಹಿಸಿದರು. ಅವರು ತನ್ನ ಜೀವನದಲ್ಲಿ ಸಾಕಷ್ಟು ಕಠಿಣ ಸಮಯವನ್ನು ಎದುರಿಸಿದರು, ಆದರೆ ಅವರು ಎಂದಿಗೂ ಬಿಟ್ಟುಕೊಡಲಿಲ್ಲ ಮತ್ತು ಈಗ ಅವರು ಎಲ್ಲರನ್ನೂ ಪ್ರೇರೇಪಿಸುವ ವ್ಯಕ್ತಿಯಾಗಿದ್ದಾರೆ. ಅವರು ತನ್ನ ಅಧ್ಯಯನವನ್ನು ಬೆಂಬಲಿಸಲು ಎಲ್ಲ ರೀತಿಯ ಕೆಲಸಗಳನ್ನು ಮಾಡಿದ್ದಾರೆ. ಟೆಂಪೋ ಓಡಿಸುವುದು, ಲೈಬ್ರರಿಯಲ್ಲಿ ಕೆಲಸ ಮಾಡುವುದು ಮತ್ತು ಶ್ರೀಮಂತರ ನಾಯಿಗಳನ್ನು ನೋಡಿಕೊಳ್ಳುವುದು. ಅವರು ತನ್ನ ಓದಿಗಾಗಿ ಸಾಕಷ್ಟು ಪ್ರಯತ್ನಿಸುತ್ತಿದ್ದರು. ಕೆಲವೊಮ್ಮೆ ರಸ್ತೆ ಪಕ್ಕದಲ್ಲಿ ಭಿಕ್ಷುಕರೊಂದಿಗೆ ಮಲಗುತ್ತಿದ್ದರು. ಮನೋಜ್ ಕುಮಾರ್ ಅವರ ಪ್ರೇಮ ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಯು ಪಿ ಎಸ್ ಸಿ ಕೋಚಿಂಗ್ಗೆ ಹಾಜರಾಗುತ್ತಿರುವಾಗ ಉತ್ತರಾಖಂಡದ ಹುಡುಗಿಯೊಬ್ಬಳು ಉತ್ತರ ಶ್ರದ್ಧಾ ಜೋಶಿಯ ಬಗ್ಗೆ ಭಾವನೆಗಳನ್ನು ಬೆಳೆಸುತ್ತಾಳೆ. ಜೋಶಿ ಅವರು ಆರಂಭಿಕ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ಉತ್ತೀರ್ಣರಾದರು ಮತ್ತು ಪ್ರಸ್ತುತ I R S ಅಧಿಕಾರಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ಪ್ರೀತಿಯ ಹೃದಯಸ್ಪರ್ಶಿ ಕತೆ. ಅವರ ಲವ್ ಸ್ಟೋರಿ ನಿಜಕ್ಕೂ ಸ್ಫೂರ್ತಿದಾಯಕ. U P S C coaching ಸಮಯದಲ್ಲಿ ಜೋಶಿ ಮತ್ತು ಮನೋಜ್ ಭೇಟಿಯಾದರು ಮತ್ತು ಅವರ ಸಂಪರ್ಕವು ಅಲ್ಲಿಂದ ಅರಳಿತು. ಶ್ರದ್ಧಾ ಅವರು ಯಾವುದೇ ಕೋಚಿಂಗ್ ಇಲ್ಲದೆ ಪ್ರಿಲಿಮ್ಸ್ನಲ್ಲಿ ಪಾಸಾದರು ಎಂದು ಕೇಳಿದಾಗ ಮನೋಜ್ ತುಂಬಾ ಖುಷಿಯಾಗಿದ್ದರು ಮತ್ತು ಪ್ರಭಾವಿತರಾಗಿದ್ದರು. ಅವರಿಬ್ಬರು ಪ್ರೀತಿಯನ್ನು ಮಾಡಿದರು ಮತ್ತು ಅದರ ಮೂಲಕ ಒಬ್ಬರಿಗೊಬ್ಬರು ಪ್ರೀತಿಸಿದ್ದು ಬಹಳ ಅದ್ಭುತವಾಗಿದೆ. ಮನೋಜ್ I P S ಅಧಿಕಾರಿಯಾಗುತ್ತಾರೆ ಮತ್ತು ನಂತರ ಅವರು ಮದುವೆಯಾಗುತ್ತಾರೆ. ಈಗ ಮನೋಜ್ ಶರ್ಮಾ ಅವರು ಮಹಾರಾಷ್ಟ್ರ ಕೇಡರ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅಚಲ ನಿರ್ಧಾರ, ದೃಢತೆ, ಕನಸನ್ನು ಪೂರೈಸಿಕೊಳ್ಳುವ ಛಲದಿಂದಲೇ ಅಪೂರ್ವ ಸಾಧನೆ ಮಾಡಲು ಸಾಧ್ಯ ಎನ್ನುವುದಕ್ಕೆ ಇವರು ಸಾಕ್ಷಿ. Thank you for watching. Please subscribe.